ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಮಾಡೋ ಒಂದು ಅಡುಗೆ ಪದಾರ್ಥ ಅಂತ ಹೇಳಿದರೆ Ghee rice. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ತಾರೆ. ಇದು ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಏಷ್ಯಾ ಖಂಡದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಇದನ್ನು ಮಾಡ್ತಾರೆ. ಘೀ ರೈಸ್ನ ತುಪ್ಪ ಮತ್ತು ಅಕ್ಕಿ ಜೊತೆ ಮಾಡಲಾಗತ್ತೆ. ಅಲ್ಲದೆ ಮಸಾಲೆ ಪದಾರ್ಥಗಳಾದ ದಾಲ್ಚಿನ್ನಿ ಚಕ್ಕೆ, ಏಲಕ್ಕಿ, ಲವಂಗ ಹಾಕಿ ಕೂಡ ಇದನ್ನ ಮಾಡ್ತಾರೆ. ಇದ್ರ ಜೊತೆ ವೆಜಿಟೇಬಲ್ ಕುರ್ಮಾ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬನ್ನಿ ಹೇಗೆ ಮಾಡೋದು ಕಲಿಯೋಣ. ಗೀ ರೈಸ್ಗೆ ಬೇಕಾಗಿರುವ ಪದಾರ್ಥಗಳು: ಅಕ್ಕಿ, ತುಪ್ಪ, ಈರುಳ್ಳಿ, ದಾಲ್ಚಿನ್ನಿ ಚಕ್ಕೆ, ಏಲಕ್ಕಿ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಗೋಡಂಬಿ, ನೀರು. ವೆಜಿಟೇಬಲ್ ಕೂರ್ಮಕ್ಕೆ ಬೇಕಾಗಿರುವ ಪದಾರ್ಥಗಳು: ಈರುಳ್ಳಿ, ಬಟಾಣಿ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ, ಕಾಯಿ ತುರಿ, ಗಸಗಸೆ, ಧನಿಯಾ, ಖಾರದ ಪುಡಿ, ಗೋಡಂಬಿ, ಲವಂಗ, ದಾಲ್ಚಿನ್ನಿ ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ತುಪ್ಪ. ಅಕ್ಕಿನ ಒಂದು ಪಾತ್ರೆಯಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಪ್ರೆಷರ್ ಕುಕ್ಕರ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಗೋಡಂಬಿ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಕಂದು ಬಣ್ಣ ಬಂದಿದೆ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು.
ಈಗ ಈರುಳ್ಳಿ ಹಸಿ ವಾಸನೆ ಹೋಗಿದೆ. ಇದಕ್ಕೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ತಾ ಇದ್ದೀನಿ. ಒಂದು ಬಟ್ಲು ಅನ್ನಕ್ಕೆ ಎರಡು ಬಟ್ಲು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದು ಎರಡು ಸಲ ಕೂಗೋವರೆಗೂ ಮುಚ್ಚಿಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ತರಕಾರಿಗಳು ಕ್ಯಾರೆಟ್, ಬೀನ್ಸ್, ಬಟಾಣಿ, ಆಲೂಗೆಡ್ಡೆ. ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ತರಕಾರಿ ಬೆಂದಿದೆ, ಪ್ರೆಷರ್ ಎಳಿತಾ ಇದೆ. ಅಷ್ಟರಲ್ಲಿ ನಾವು ಕುರ್ಮಾಗೆ ಬೇಕಾಗಿರೋ ಮಸಾಲೆನ ಹುರ್ಕೊಳ್ಳೋಣ. ಸ್ವಲ್ಪ ಧನಿಯಾ, ಲವಂಗ, ಗಸಗಸೆ, ಗೋಡಂಬಿ, ದಾಲ್ಚಿನ್ನಿ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕಾಯಿ ತುರಿ. ಇದು ಕೆಂಪದಾಗಿ ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಇದೀಗ ಸ್ವಲ್ಪ ಕೆಂಪು ಬಣ್ಣ ಬಂದಿದೆ, ಮಿಕ್ಸರಲ್ಲಿ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿದ ಮಿಶ್ರಣ ತಯಾರಾಗಿದೆ. ಈಗ ಒಂದು ಪಾತ್ರೆನ ಈಗ ಒಂದು ಪಾತ್ರೆಯಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ, ರುಚಿಗೆ ಉಪ್ಪು, ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಖಾರದ ಪುಡಿ ಜೊತೆ ಇಷ್ಟಪಡೋರು ಧನಿಯಾ ಪುಡಿ ಕೂಡ ಹಾಕ್ಕೊಳ್ಬೋದು.
ಇದನ್ನು ಮೀಡಿಯಂ ಫ್ಲೇಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಳಿ. ಕೂರ್ಮಾ ತಯಾರಾಗಿದೆ. ಇದಕ್ಕೆ ರುಚಿ ಹೆಚ್ಚಾಗಲಿ ಅಂತ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಅನ್ನ ಕೂಡ ತಯಾರಾಗಿದೆ. ನೋಡಿದ್ರಲ್ಲ ತಾಜಾ ಘೀ ರೈಸ್ ಮತ್ತು ತರಕಾರಿ ಹಾಕಿರೋ ಕುರ್ಮಾ ಹೇಗೆ ಮಾಡೋದು ಅಂತ. ಇದನ್ನು ನಾನು ಗೋಡಂಬಿ, ತುಪ್ಪ, ಕಾಯಿ, ತರಕಾರಿ ಹಲವಾರು ಭಾರವಾದ ಪದಾರ್ಥಗಳನ್ನ ಹಾಕಿ ಮಾಡಿದ್ದೀನಿ. ಅದಕ್ಕೆ ಇದು ಹೊಟ್ಟೆಗೆ ಭಾರವಾಗತ್ತೆ. ಆದ್ರಿಂದಲೇ ಮಧ್ಯಾಹ್ನದ ಊಟಕ್ಕೆ ಇದನ್ನು ತಿನ್ನೋದು ಚೆನ್ನಾಗಿರತ್ತೆ. ರಾತ್ರಿ ಊಟ ನಿಮಗೆ ತುಂಬ ಭಾರವಾಗ್ಬೋದು ಅದಕ್ಕೆ. ಅಲ್ಲದೆ ಉಪಹಾರ ಮಂದಿರಗಳಲ್ಲಿ ಘೀ ರೈಸ್ ಸಿಕ್ಕೇ ಸಿಗತ್ತೆ. ಆದರೆ ಅದನ್ನ ಅವ್ರು ಯಾವಾಗ ಮಾಡಿರ್ತಾರೋ ನಾವು ಕೇಳಿದಾಗ ಬಿಸಿ ಮಾಡಿಕೊಡ್ಬೋದು ಅಲ್ವಾ. ಆದ್ರಿಂದನೇ ಮನೆಯಲ್ಲಿ ತಾಜಾ ಮತ್ತು ಆರೋಗ್ಯಕರವಾದ ಘೀ ರೈಸ್ ಮತ್ತು ತರಕಾರಿ ಕುರ್ಮಾನ ಮಾಡಿಕೊಂಡು ತಿನ್ನಿ.